ಅಲ್ಲ ಈಗ ಇಲ್ಲಿ ಕನ್ನಡ ಬರಲ್ ಕುಂತ್ರೆ ಹಂಗೆ ಇಲ್ಲಿ ಫ್ರಂಟ್ ಡೆಸ್ಕ್ ಅಲ್ಲಿ ಕೂತ್ಕೊಳ್ಳೋರು ಕನ್ನಡ ಬರಲ್ಲ ಅಂದ್ರೆ ಏನ್ರಿ ಇದು ಎಲ್ಲೆಲ್ಲರೂ ತಂದು ಹಾಕ್ತಾ ಇದ್ರಿ ಇಲ್ಲಿ ಯಾರು ಹೇಳೋರು ಕೇಳಿಲ್ವ ಇಲ್ಲಿ ಯಾರು ಮ್ಯಾನೇಜರ್ ಮ್ಯಾನೇಜರ್ ಪ್ಲೀಸ್ ಕಮ್ಮಿ ನಮ್ಗೆ ಗೊತ್ತಿಲ್ಲ ರೀ ನಿಮ್ ಆಲ್ ಇಂಡಿಯಾ ಎಲ್ಲ ಇಂಟರ್ನ್ಯಾಷನಲ್ ಮಾಡ್ಕೊಳ್ಳಿ ನಮಗೆ ಫ್ರಂಟ್ ಡೆಸ್ಕ್ ನಾವು ಕನ್ನಡದವರು ನಾನು ಮಾತಾಡಲ್ಲ ರೀ ಯಮಸ್ರಿ ಅವ್ರನ್ನ ಯಾಕ್ರಿ ನಾನ್ ಮಾತಾಡ್ಬೇಕು ಹಾ ಯಾಕೆ ಬರದಿನಲ್ಲ ಅವ್ರು ಕನ್ನಡ ಬರಲ್ಲ ಸೊ ಅದಕ್ಕೆ ಇಂಗ್ಲಿಷ್ ಅಲ್ಲಿ ಅಲ್ಲ ನಿಮಗೆ ಕನ್ನಡ ಬರ್ಬೇಕು ಇಲ್ಲಿ ಕೂತ್ಕೋಬೇಕಂದ್ರೆ ಹ ಅಲ್ಲ ಇಲ್ಲಿ ಬರ್ದಿದ್ರಿ ನೀವು ಕನ್ನಡ ಕಲ್ಕೊಂಡ್ ಬರ್ಬೇಕು ಇಲ್ಲಿ ನೀವು ಬರೀರಿ ಕುಮಾರೇಶ್ವರ ಹೌಸಿಂಗ್ ಕುಮಾರೇಶ್ವರ ಗೃಹ ನಿರ್ಮಾಣ ಅಲ್ಲ ಈಗ ಇಲ್ಲಿ ಕನ್ನಡ ಬರಲ್ದೆ ಇಟ್ಕೊಂಡು ಕುಂತ್ರೆ ಹೆಂಗೆ ಈಗ ಹ ಅದು ನನಗ ಸಂಬಂಧ ನಮಗೆ ಸಂಬಂಧ ಇಲ್ಲ ಅದ ನೀವು ಒಳಗಡೆ ಏನಾದರೂ ಮಾಡ್ಕೊಳ್ಳಿ ಕಸ್ಟಮರ್ಗೆ ಕನ್ನಡದಲ್ಲಿ ಸರ್ವಿಸ್ ಬೇಕು ಯಾರು ಇಲ್ಲಿ ಮ್ಯಾನೇಜರ್ ಎಲ್ಲಿರ ಲಾಸ್ಟ್ ಯಾರು ಹಾ ಕರೀರಿ ಅವರನ್ನು ಕರೀರಿ ಇಲ್ಲ ಮೇಡಮ್ ಅವ್ರನ್ನ ಕರೀರಿ ಬೇಗ ಬೇಗ ಕರೀರಿ ಅವ್ರನ್ನ ಮೇಡಮ್ ಏನಿದು ಅವಸ್ಥೆ ನಮ್ದು ಹಾ ಅಲ್ಲ ಏನು ಅವಸ್ಥೆ ಇದು ಅಂತ ಇಲ್ಲೇ ಫ್ರಂಟ್ ಡೆಸ್ಕಲ್ಲಿ ಪೂರ್ತಿ ಕನ್ನಡ ಕಣ್ಣ ಬರಲ್ಲ ಅಂದ್ರೆ ಏನ್ರೀ ಇದು ಎಲ್ಲೆಲ್ಲರು ತಂದು ಹಾಕ್ತಾ ಇದ್ರಿ ಇಲ್ಲಿ ಯಾರು ಹೇಳೋರು ಕಳಿಲ್ವಾ ಇಲ್ಲಿ ಎಲ್ಲಿ ಮ್ಯಾನೇಜರು ಯಾರಿದ್ದಾರೆ ಮ್ಯಾನೇಜರ್ ಇಲ್ಲ ಯಾರು ಯಾರಿದ್ದಾರೆ ಮ್ಯಾನೇಜರ್ ಇಲ್ಲಿ ಯಾರು ಮ್ಯಾನೇಜರ್ ಬಂದ್ರಿ ಇಲ್ಲೇ ಮ್ಯಾನೇಜರ್ ಪ್ಲೀಸ್ ಕಮ್ ಇಯರ್ ಇವ್ರಿಗೆ ಕನ್ನಡ ಬರಲ್ಲ ಯಾಕೆ ಇಲ್ಲಿ ಇಕ್ಕ ಇಟ್ಟಿದ್ರ ಅವ್ರನ್ನ ಕೆಲಸಕ್ಕೆ ಫ್ರಂಟ್ ಡೆಸ್ಕಲ್ಲಿ ಯಾಕೆ ಇಟ್ಟಿದಿರಾ ನೀವು ಹಾ ಅದು ನಮ್ಗೆ ಗೊತ್ತಿಲ್ಲ ರೀ ನಿಮ್ ಆಲ್ ಇಂಡಿಯಲ್ಲ ಇಂಟರ್ನ್ಯಾಷನಲ್ ಮಾಡ್ಕೊಳ್ಳಿ ನಮಗೆ ಫ್ರಂಟ್ ಡೆಸ್ಕ್ ನಾವು ಕನ್ನಡದವರು ಕನ್ನಡದಲ್ಲಿ ಸರ್ವಿಸ್ಬೇಕು ನಮ್ಗೆ ಅದು ಗೊತ್ತಿಲ್ಲ ನನಗೆ ಅವ್ರನ್ನ ಒಳಗಡೆ ಬೇಕಾದಲ್ಲಿ ನೀವು ಬೇರೆ ಒಳಗಡೆ ಕೆಲ್ಸಕ್ಕೆ ಇಟ್ಕೊಳ್ಳಿ ಇಲ್ಲೇ ಫ್ರಂಟ್ ಡೆಸ್ಕಲ್ಲಿ ಕನ್ನಡದವ್ರಿಗೆ ಹಾಕಿರಿ ಇಲ್ಲಿ ನಾನು ಮಾತಾಡಲ್ಲ ರೀ ಯಬಸ್ರಿ ಅವ್ರನ್ನ ಯಾಕ್ರಿ ನಾನು ಮಾತಾಡ್ಬೇಕು ಕರೀರಿ ಅವ್ರನ್ನ ಯಾರು ಬರ್ತಾರೆ ಏನಾಗಿದೆ ನಿಮಗೆಲ್ಲ ಕಸ್ಟಮರ್ ಸರ್ವಿಸ್ ಕೊಡೋಕ್ ಗೊತ್ತಿಲ್ವಾ ನಿಮಗೆ ಒಂದ್ ಅಕ್ಷರ ಬರದಿಲ್ಲಲ್ಲ ಅವಳಿಗೆ ಅಷ್ಟುಚ್ಛವಾಯಿ ಕಾಣ್ತಿದ್ದೀರಾ ಕಸ್ಟಮರ್ನಾ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ